ಈ ರೀತಿ ಸ್ಟಿಚ್ ಮಾಡೋದ್ರಿಂದ ಯಾವುದೇ ಡಿಸೈನ್ ಆದರೂ ಕೂಡ ತುಂಬಾ ಈಸಿಯಾಗಿ ಸ್ಟಿಚ್ ಮಾಡ್ಬೋದು ನಾವು. ನಿಜವಾಗ್ಲೂ ತುಂಬಾ ಈಸಿಯಾಗಿರುತ್ತೆ. ಹೊಸ್ದಾಗಿ ಕಲಿತಿದ್ದೀವಿ, ನಮ್ಗೆ ಈ ರೀತಿ ಎಲ್ಲ ಬರಲ್ಲ ಅನ್ನೋರು ಕೂಡ ಸ್ಟಿಚ್ ಮಾಡ್ಬೋದು, ಅಷ್ಟು ಈಸಿಯಾಗಿರುತ್ತೆ. ಈ ರೀತಿ ಎಲ್ಲದನ್ನು ರೆಡಿ ಮಾಡಿಕೊಂಡು ನಾವು ಯಾವುದೇ ಡಿಸೈನ್ ಬೇಕಾದ್ರೂ ಸ್ಟಿಚ್ ಮಾಡ್ಬೋದು. Hi friends, welcome to my channel. Friends, ಇವತ್ತಿನ ನೋಡೋದಲ್ಲಿ ಕ್ಯಾನ್ವಾಸ್ನ ಹಾಕಿ ನಾವು ಯಾವ ರೀತಿ ನೆಕ್ ಡಿಸೈನ್ನ ಮಾಡ್ಬೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಪೂರ್ತಿ ವಿಡಿಯೋನ ನೋಡಿ, ನಿಮಗೆ ಕೆಲವೊಂದಷ್ಟು ಡಿಸೈನ್ ಯಾವ ರೀತಿ ಸ್ಟಿಚ್ ಮಾಡಬೇಕು ಅನ್ನೋದನ್ನು ಕೆಲವೊಂದಷ್ಟು ಟಿಪ್ಸ್ಗಳನ್ನ ಕೊಡ್ತೀನಿ. ನೋಡಿ, ಇವಾಗ ಬ್ಲೌಸ್ನ ತೊಗೊಂಡು ಡೀಪ್ ಲೆಂತ್ ಎಷ್ಟಿದೆ ಅಷ್ಟಕ್ಕೆ ನಾನು ಅಳತೆನ ಮಾಡಿಕೊಂಡು ಇವಾಗ ಇಡ್ತಿದ್ದೀನಿ. ನೋಡಿ, ಹತ್ತಿದೆ, ಒಂದು ಹಾಫ್ ಇಂಚಷ್ಟು ಹೊಲಿಗೆಗೆ ಬಿಟ್ಟು ಹತ್ತು ಇಂಚಿಗೆ ಮಾರ್ಕ್ ಮಾಡ್ಕೋತೀನಿ. ನಾನು ಹತ್ತುವರೆಗೆ ಮಾರ್ಕ್ ಮಾಡ್ಕೋತೀನಿ. ಹತ್ತುವರೆ ಇಂಚಿಗೆ ನಾನು ಲೆಂತ್ನ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಮೇಲ್ಗಡೆ ಒಂದು ಹಾಫ್ ಇಂಚಿಗೆ ಹೊಲಿಗೆಗೆ ಬಿಟ್ಟಿದ್ದೀನಿ. ನೋಡಿ, ಒಂದು ಹಾಫ್ ಇಂಚು ಹೊಲಿಗೆಗೆ ಬಿಟ್ಟು ಹತ್ತುವರೆಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ವಿಡ್ತು ಎರಡೂವರೆಗೆ ಮಾರ್ಕ್ ಮಾಡ್ಕೋತಿದ್ದೀನಿ. ಅಗಲನ ಎರಡೂವರೆಗೆ ಮಾರ್ಕ್ ಮಾಡ್ಕೋತಿದ್ದೀನಿ. ನೋಡಿ, ಈ ರೀತಿ ನೋಡಿ ಈ ರೀತಿ ಮಾರ್ಕ್ ಮಾಡಿಕೊಂಡು ಗೆರೆನ ಹಾಕೋತಿದ್ದೀನಿ. ನಾನು ಮೊದಲಿಗೆ ಕ್ಯಾನ್ವಾಸ್ನ ತೊಗೊಂಡು ಕ್ಯಾನ್ವಾಸಿಗೆ ನಾನು ಮಾರ್ಕ್ ಮಾಡ್ಕೋತಿದ್ದೀನಿ. ನೋಡಿ, ಈ ರೀತಿ ಒಂದು ಹಾಫ್ ಇಂಚು ಒಂದು ಹಾಫ್ ಇಂಚಷ್ಟು ಈ ರೀತಿ ಒಂದು ಗೆರೆನ ಹಾಕೋಬೇಕು. ನೋಡಿ, ಈ ರೀತಿ ಟೇಪಲ್ಲಿ ಬೇಕಾದ್ರೂ ನೀವು ಅಳತೆ ಮಾಡ್ಕೊಳ್ಳಿ, ಇಲ್ಲ ಸುಮ್ಮನೆ ಹಾಗೇನೋ ಹಾಗೇನಾದರೂ ಒಂದು ಹಾಫ್ ಇಂಚು ಮಾರ್ಕ್ ಮಾಡ್ಕೊಳ್ಳಿ. ಇನ್ನು ಒಂದು ಹಾಫ್ ಇಂಚಷ್ಟು ಈ ರೀತಿ ಮಾರ್ಕ್ನ ಮಾಡಿಕೊಂಡು ಒಂದು ಗೆರೆನ ಹಾಕ್ಕೊಳ್ಳಿ. ಒಂದು ಅರ್ಧ ಇಂಚ್ ಇಂಚಷ್ಟು ನಾವು ಹಿಂದಿನ ಗೆರೆನ ಹಾಕೋಬೇಕು. ನಾವು ಏನು ಎರಡೂವರೆ ಇಂಚು ಮಾರ್ಕ್ ಮಾಡಿದ್ದೀವಿ ಅದರ ಹಿಂದೆ ಒಂದು ಅರ್ಧ ಇಂಚು ಮಾರ್ಕ್ ಮಾಡಿಕೊಂಡು ಟೇಪಲ್ಲಿ ಅಳತೆ ಮಾಡಿಕೊಂಡು ನೀವು ಒಂದು ಅರ್ಧ ಇಂಚಷ್ಟು ಹಿಂದೆ ಗೆರೆನ ಹಾಕ್ಕೊಳ್ಳಿ. ಇವಾಗ ಈ ರೀತಿ ನೀಟಾಗಿ ಬರ್ಕೋಬೇಕೆಲ್ಲ, ಅದನ್ನು ನೀಟಾಗಿ ಬರ್ಕೊಂಡು ನೀವು ಇವಾಗ ಎಷ್ಟು ಇಂಚು ಬೇಕೋ ಅಷ್ಟು ಇಂಚು ಶೇಪ್ನ ಕೊಟ್ಕೋಬೇಕು. ನೋಡಿ, ಈ ರೀತಿ ಟೇಪಲ್ಲೇ ಮಾರ್ಕ್ ಮಾಡಿಕೊಳ್ಳಿ. ಟೇಪಲ್ಲೇ ಮಾರ್ಕ್ ಮಾಡಿಕೊಂಡು ಒಂದೂವರೆ ಇಂಚು ಒಂದೂವರೆ ಇಂಚಿಗೆ ನಾನು ಮಾರ್ಕ್ ಮಾಡ್ಕೋತಿದ್ದೀನಿ. ನೋಡಿ, ಈ ರೀತಿ ನೀಟಾಗಿ ಒಂದೂವರೆ ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಈ ರೀತಿ ಕ್ಯಾನ್ವಾಸಲ್ಲಿ ನಾವು ಡಿಸೈನ್ ಮಾಡೋದ್ರಿಂದ ಯಾವುದೇ ಡಿಸೈನ್ ಆದರೂ ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ಕಟ್ ವರ್ಕ್ ಆದರೂ ಅಷ್ಟೇ, ಯಾವುದೇ ಶೇಪ್ ಆದರೂ ಅಷ್ಟೇ, ಯಾವುದೇ ಡಿಸೈನ್ ಮಾಡಿ ನೀವು ಯಾವುದೇ ಡಿಸೈನ್ ಆದ್ರೂ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಇದನ್ನು ಈ ರೀತಿ ನಾವು ಮೊದಲು ಗೆರೆ ಹಾಕ್ಕೊಂಡಿದ್ದೀವಲ್ಲ ಎರಡು ಇಂಚಿಗೆ, ಅಲ್ಲಿಂದ ನೀಟಾಗಿ ಈ ರೀತಿ ನಾವು ಹಾಕೋಬೇಕು. ನೋಡಿ, ನೀಟಾಗಿ ಈ ರೀತಿ ನಾವು ಬರ್ಕೋಬೇಕು. ನಾವು ಎರಡೂವರೆ ಇಂಚು ಏನು ಗೆರೆನ ಹಾಕ್ಕೊಂಡಿದ್ದೀವಿ ಆ ಗೆರೆನ ಬಳಸಿ ಈ ರೀತಿ ನೀಟಾಗಿ ಶೇಪ್ನ ಕೊಟ್ಕೋತಿದ್ದೀನಿ. ಒಂದೂವರೆ ಇಂಚಿಗೆ ಏನು ನಾನು ಒಂದೂವರೆ ಒಂದೂವರೆ ಇಂಚಿಗೆ ಏನು ಮಾರ್ಕ್ ಮಾಡ್ಕೊಂಡಿದ್ದೀನಿ ಅದನ್ನು ನೀಟಾಗಿ ಈ ರೀತಿ ಶೇಪ್ನ ಕೊಟ್ಕೋತಿದ್ದೀನಿ. ನೋಡಿ, ಈ ರೀತಿ ಕಟ್ ವರ್ಕ್ ಶೇಪ್ನ ಕೊಟ್ಕೊಂಡು ಇದನ್ನು ಇವಾಗ ನೀಟಾಗಿ ಕಟ್ ಮಾಡ್ಕೋತೀನಿ. ನಿಧಾನಕ್ಕೆ ನೀಟಾಗಿ ಕಟ್ ಮಾಡ್ಕೋಬೇಕು. ಶೇಪು ನೀಟಾಗಿ ಬರಬೇಕು, ಬರೋ ರೀತಿ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಈ ರೀತಿ ಕ್ಯಾನ್ವಾಸಲ್ಲಿ ನಾವು ಕಟ್ ಮಾಡ್ಕೊಳ್ಳೋದ್ರಿಂದ ಹಾಳಾದರೆ ಅದನ್ನು ತೆಗೆದ್ಬಿಟ್ಟು ಬೇರೆ ಕ್ಯಾನ್ವಾಸ್ ಬೇಕಾದರೆ ತೊಗೋಬೋದು. ನಾವು ಅದೇ ಬಟ್ಟೆನ ಕಟ್ ಮಾಡಿ ಹಾಳಾದರೆ ನಾವು ಬೇರೆ ಬಟ್ಟೆನ ತಗೊಳ್ಳೋದಕ್ಕಾಗಲ್ಲ. ಒರಿಜಿನಲ್ ಬಟ್ಟೆ ಕಟ್ ಮಾಡಿದ್ರಂತೂ ನಿಜವಾಗ್ಲೂ ಅದು ಹಾಳಾಗುತ್ತೆ. ಆವಾಗ ಕಸ್ಟಮರು ನಮ್ಮನ್ನು ಬೈತಾರೆ. ಅದ್ರ ಬದಲಿಗೆ ನಾವು ಈ ರೀತಿ ಎಲ್ಲ ಕ್ಯಾನ್ವಾಸಿಂದ ಡಿಸೈನ್ ಮಾಡಿದ್ರೆ ಯಾವುದೇ ಕ ತೊಂದರೆ ಆದ್ರೂ ಕೂಡ ಅದನ್ನು ಸರಿ ಮಾಡ್ಕೋಬೋದು. ಮತ್ತು ಫಿನಿಶಿಂಗ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತು ಕಸ್ಟಮರ್ ಬಟ್ಟೆ ಹಾಳು ಮಾಡ್ತೀವಿ ಅನ್ನೋ ಭಯನೂ ಕೂಡ ಇರಲ್ಲ. ಎಷ್ಟೋ ಜನಕ್ಕೆ ಕಸ್ಟಮರ್ ಬಟ್ಟೆ ಯಾವುದೇ ಡಿಸೈನ್ ಮಾಡೋಕ್ಕೋಗಿ ಕಸ್ಟಮರ್ ಬಟ್ಟೆನ ಹಾಳು ಮಾಡಿಬಿಡ್ತೀವೇನೋ ಅನ್ನೋ ಭಯ ಇರುತ್ತೆ. ನೋಡಿ, ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಕಟ್ ಮಾಡಿಕೊಂಡು ಇವಾಗ ನಾನು ಕ್ಯಾನ್ವಾಸ್ ತುಂಬ ಅಗಲ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಇವಾಗ ಒಂದೂವರೆ ಒಂದು ಇಂಚು ಎಷ್ಟು ಬೇಕು ನಿಮಗೆ ಅಷ್ಟನ್ನು ಬಿಟ್ಕೊಂಡು ಕಟ್ ಮಾಡ್ಕೊಳ್ಳಿ ಸುತ್ತ. ನೋಡಿ, ಈ ರೀತಿ ಟೇಪಲ್ಲಿ ಮಾರ್ಕ್ ಮಾಡ್ಕೊಂಡಾರು ಕಟ್ ಮಾಡ್ಕೊಳ್ಳಿ. ಒಂದೂವರೆ ಇಂಚಷ್ಟು ಈ ರೀತಿ ಮಾರ್ಕ್ ಮಾಡಿಕೊಂಡು ನಾನು ಅಷ್ಟು ಅಗಲ ಬೇಡ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಇದನ್ನು ಕಟ್ ಮಾಡ್ಕೋತಿದ್ದೀನಿ. ನಾನು ಆವಾಗಲೇ ಹೇಳ್ದಾಗೆ ಈ ರೀತಿ ಕ್ಯಾನ್ವಾಸಿಂದ ಸ್ಟಿಚ್ ಮಾಡೋದ್ರಿಂದ ಯಾವುದೇ ಭಯ ಇರಲ್ಲ ನಮಗೆ. ಯಾವುದೇ ಡಿಸೈನ್ ಆದರೂ ಕೂಡ ಭಯ ಇಲ್ಲದೇ ನಾವು ಸ್ಟಿಚ್ ಮಾಡ್ಬೋದು. ಕಸ್ಟಮರ್ ಬಟ್ಟೆ ಹಾಳಾಗುತ್ತೆ ಅನ್ನೋ ಭಯ ಇರಲ್ಲ. ನೋಡಿ, ಇವಾಗ ನಾನು ಬ್ಯಾಕ್ ಪಾರ್ಟ್ನ ಕಟ್ ಮಾಡ್ಕೊಂಡಿದ್ದೀನಲ್ಲ, ಅದಕ್ಕೆ ಈ ರೀತಿ ಅಂಟಿಸ್ಕೋತೀನಿ. ನೋಡಿ, ಬ್ಯಾಕ್ ಪಾರ್ಟ್ ಏನು ಕಟ್ ಮಾಡ್ಕೊಂಡಿದ್ದೀನಿ, ನಾನು ಹಾಸ್ಕೊಂಡಿರುವಂಥದ್ದು ಬ್ಲ್ಯಾಕ್ ಇದೆ, ಅದಕ್ಕೋಸ್ಕರ ನಿಮ್ಗೆ ಸರಿಯಾಗಿ ಗೊತ್ತಾಗದೆ ಇರುತ್ತೆ ಅಂತ ಹೇಳ್ತಿದ್ದೀನಿ. ಬ್ಯಾಕ್ ಪಾರ್ಟ್ ಏನು ಕಟ್ ಮಾಡ್ಕೊಂಡಿದ್ದೀನಿ ಅದನ್ನು ತಗೊಂಡು ಇದರಲ್ಲಿ ಒಂದು ಅಂಟು ಅಂಟುವಂಥ ಇದು ಇರುತ್ತೆ, ಕ್ಯಾನ್ವಾಸಲ್ಲಿ ಅಂಟುವಂಥದ್ದು ಇರುತ್ತೆ. ಆ ಕಡೆಗೆ ನಾವು ಕ್ಯಾನ್ವಾಸ್ನ ಇಟ್ಕೋಬೇಕಾಗತ್ತೆ. ಅದನ್ನು ಐರನ್ ಬಾಕ್ಸಲ್ಲಿ ಅಂಟಿಸ್ಕೋಬೇಕು. ಈ ರೀತಿ ಇಟ್ಕೋಬೇಕು. ನೋಡಿ, ನೆಕ್ ಏನಿದೆ ನಾವು ಏನು ಕಟ್ ಮಾಡಿದ್ದೀವಿ, ನೆಕ್ಕಲ್ಲಿ ನಾವು ಕಟ್ ಮಾಡಬೇಕಾದ್ರೆ ಎರಡು ಬಾರ್ ಇಂಚಿಗೆ ನಾವು ಚುಟ್ಕಾನ ಹೊಡೆದಿರ್ತೀವಿ. ಅಲ್ಲಿಗೆ ನೀಟಾಗಿ ಈ ರೀತಿ ಇಟ್ಕೊಂಡು ಐರನ್ನ ಮಾಡ್ಕೋಬೇಕು. ಅಂಟ್ಕೊಳ್ಳುತ್ತೆ, ನೀಟಾಗಿ ಐರನ್ ಮಾಡಿಕೊಂಡ್ರೆ ಅಂಟ್ಕೊಳ್ಳುತ್ತೆ, ಸ್ವಲ್ಪನೂ ಕೂಡ ಆ ಕಡೆ ಈ ಕಡೆ ಜರ್ಗಾಡ್ದಂಗೆ. ನೋಡಿ ಯಾವ ರೀತಿ ಅಂಟ್ಕೊಂಡಿದೆ ಅಂತ. ಈ ರೀತಿ ನೀಟಾಗಿ ಅಂಟಿಸ್ಕೊಂಡು ಇವಾಗ ಇದನ್ನು ನಾನು ಮೊದಲಿಗೆ ಬ್ಲೌಸ್ ಪೀಸ್ನ ಇಟ್ಕೊಂಡಿದ್ದೀನಿ. ಮೊದಲಿಗೆ ಬ್ಲೌಸ್ ಪೀಸ್ನ ಇಟ್ಕೊಂಡು ಅದ್ರ ಮೇಲೆ ನಾನು ಅಂಟಿಸ್ಕೊಂಡಿರುವಂಥದ್ದನ್ನ ಈ ರೀತಿ ಲೈನಿಂಗ್ನ ಇಟ್ಕೊತಿದ್ದೀನಿ. ನೋಡಿ, ಈ ರೀತಿ ಲೈನಿಂಗ್ನ ಇಟ್ಕೊಂಡು ನೀಟಾಗಿ ಇವಾಗ ನಾನು ಏನು ಅಂಟಿಸ್ಕೊಂಡಿದ್ದೀನಿ ಆ ಕ್ಯಾನ್ವಾಸ್ ಮೇಲೆ ಸ್ಟಿಚ್ನ ಹಾಕಲ್ಲ, ಅದನ್ನು ಬಿಟ್ಟು ಲೈನಿಂಗ್ ಮೇಲೆ ಸ್ಟಿಚ್ನ ಪಕ್ಕ ಲೈನಿಂಗ್ ಮೇಲೆ ಸ್ಟಿಚ್ನ ಹಾಕೋತೀನಿ. ನಾವು ಕ್ಯಾನ್ವಾಸ್ ಮೇಲೆ ಸ್ಟಿಚ್ನ ಹಾಕೋಬಾರ್ದು. ಯಾವುದೇ ಡಿಸೈನ್ ಮಾಡಿ ನೀವು ಕ್ಯಾನ್ವಾಸ್ನ ಈ ರೀತಿ ಕಟ್ ಮಾಡಿಕೊಂಡು ಡಿಸೈನ್ ಮಾಡೋದ್ರಿಂದ ನೀವೇನು ಮಾಡಬೇಕು ಅಂದರೆ ಲೈನಿಂಗ್ ಮೇಲೆ ಸ್ಟಿಚ್ ಹಾಕೋಬೇಕು, ಕ್ಯಾನ್ವಾಸ್ ಮೇಲೆ ಡಿಸೈನ್ನ ಸ್ಟಿಚ್ನ ಹಾಕೋಬಾರ್ದು. ಕ್ಯಾನ್ವಾಸ್ ಮೇಲೆ ಸ್ಟಿಚ್ನ ಹಾಕಿದ್ರೆ ನೀಟಾಗಿ ಬರಲ್ಲ, ಅದು ಯಾವುದೇ ಶೇಪ್ ಆದ್ರೂ ಕೂಡ ಕ್ಯಾನ್ವಾಸು ಸ್ವಲ್ಪ ಒರಟಿರುತ್ತಲ್ಲ, ಅದು ನೀಟಾಗಿ ಬರಲ್ಲ. ನೀವು ಲೈನಿಂಗ್ ಮೇಲೆ ಸ್ಟಿಚ್ ಹಾಕೊಳ್ಳಿ, ಆವಾಗ ತುಂಬ ಚೆನ್ನಾಗಿ ಬರುತ್ತೆ. ಲೈನಿಂಗ್ ಮೇಲೆ ನೀಟಾಗಿ ನಾನು ಯಾವ ರೀತಿ ಬರ್ಕೊಂಡಿದ್ದೀನಿ, ಯಾವ ರೀತಿ ಕಟ್ಟಿಂಗ್ ಮಾಡ್ಕೊಂಡಿದ್ದೀನಿ ಅದನ್ನು ನೀಟಾಗಿ ಸುತ್ತ ಶೇಪ್ ಬರೋ ರೀತಿ ನೀಟಾಗಿ ತಿರುಗಿಸ್ಕೊಂಡು ನಿಧಾನಕ್ಕೆ ನಾನು ಸ್ಟಿಚ್ನ ಹಾಕೋತಿದ್ದೀನಿ. ನಿಧಾನಕ್ಕೆ ಸ್ಟಿಚ್ ಹಾಕೋಬೇಕು. ನೀವು ಯಾವುದೇ ರೀತಿ ಶೇಪ್ನ ಕೊಟ್ಕೊಳ್ಳಿ, ಈ ರೀತಿ ಎಲ್ಲ ನೀವು ಅಂಟಿಸ್ಕೊಂಡು ನೆಕ್ನ ಲೈನಿಂಗ್ನ ಕಟ್ ಮಾಡ್ದೇ ಕ್ಯಾನ್ವಾಸ್ನ ಕಟ್ ಮಾಡಿಕೊಂಡು ಅಂಟಿಸ್ಕೋಬೇಕು. ಆವಾಗ ನೀವು ಈ ರೀತಿ ಸ್ಟಿಚ್ ಮಾಡೋದ್ರಿಂದ ಯಾವುದೇ ಡಿಸೈನ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ನೀಟಾಗಿ ಸ್ವಲ್ಪ ಬಟ್ಟೆನ ಬಿಟ್ಟು ಕಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಬಟ್ಟೆನ ಬಿಟ್ಟು ಕಟ್ ಮಾಡಿಕೊಂಡು ನೀಟಾಗಿ ಎಲ್ಲದಕ್ಕೂ ಕೂಡ ಮ್ಯಾಚ್ ಹೊಡ್ಕೋತಿದ್ದೀನಿ. ಈ ರೀತಿ ನೀಟಾಗಿ ಮ್ಯಾಚ್ ಹೊಡ್ಕೋಬೇಕು. ನೋಡಿ, ಈ ರೀತಿ ಮ್ಯಾಚ್ ಹೊಡ್ಕೊಂಡು ಇವಾಗ ಇದನ್ನು ಇನ್ನೊಂದು ಸಲ ಐರನ್ ಮಾಡಿಕೊಂಡು ಈ ರೀತಿ ಉಲ್ಟಾ ಮಾಡ್ತಿದ್ದೀನಿ.
ನೋಡಿ, ಈ ರೀತಿ ಉಲ್ಟಾ ಮಾಡ್ತಿದ್ದೀನಿ. ಸ್ವಲ್ಪನೂ ಕೂಡ ಎಲ್ಲೂ ಸ್ವಲ್ಪನೂ ಕೂಡ ನೀಟಾಗಿ ಬರಬೇಕು, ಆ ರೀತಿ ನೋಡ್ಕೋಬೇಕು. ಸ್ವಲ್ಪನೂ ಕೂಡ ಬಟ್ಟೆ ಉಳಿಬಾರ್ದು ಒಳಗಡೆ. ಆ ರೀತಿ ನೀಟಾಗಿ ನಾವು ಎಲ್ಲದನ್ನು ಕೂಡ ಸರಿ ಮಾಡ್ಕೋಬೇಕು. ಎಲ್ಲದನ್ನು ಕೂಡ ನೀಟಾಗಿ ಸರಿ ಮಾಡಿಕೊಂಡು ಐರನ್ ಮಾಡ್ಕೋಬೇಕು. ಕೈಯಲ್ಲಿ ನೀಟಾಗಿ ಸರಿ ಮಾಡಿಕೊಂಡ್ರೆ ಎಲ್ಲ ಬರುತ್ತೆ ನೀಟಾಗಿ. ನಾವು ಕ್ಯಾನ್ವಾಸ್ ಮೇಲೆ ಸ್ಟಿಚ್ ಹಾಕ್ತಿರೋದ್ರಿಂದ ನೀಟಾಗಿ ಎಲ್ಲದೂ ಕೂಡ ಬರುತ್ತೆ. ಕ್ಯಾನ್ವಾಸ್ ಮೇಲೆ ಸ್ಟಿಚ್ ಹಾಕಿದ್ರೆ ಅದು ಉಲ್ಟಾ ಹಾಕಿದಾಗ ನೀಟಾಗಿ ಬರಲ್ಲ. ಬೇಕಾದ್ರೆ ನೀವು ಸ್ಟಿಚ್ ಮಾಡೋರು ನೋಡಿ, ಬೇಕಾದರೆ ನೀವು ಈ ರೀತಿ ಮಾಡ್ಕೊಂಡು ಐರನ್ ಮಾಡಿಕೊಂಡೆ ನೋಡಿ ಇವಾಗ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವಾಗ ಐರನ್ ಮಾಡಿಕೊಂಡ್ರೆ ಇದು ಕಂಪ್ಲೀಟ್ ಆಯಿತು. ಇವಾಗ ಇದನ್ನು ಬೇಕು ಅಂದರೆ ನೀವು ಮೇಲ್ಗಡೆ ಸ್ಟಿಚ್ ಹಾಕೋಬೋದು, ಬೇಡ ಅಂದರೆ ಹಾಗೇನೂ ಕೂಡ ಇದು ಮಾಡ್ಬೋದು. ಇದಕ್ಕೆ ನಾನೇನು ಸ್ಟಿಚ್ ಹಾಕಲ್ಲ, ಇವಾಗ ಮೇಲ್ಗಡೆ ಸ್ಟಿಚ್ ಎಲ್ಲ ಹಾಕಲ್ಲ ನಾನು. ಇದು ಕೂಡ ತುಂಬಾ ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಿಮಗೂ ಕೂಡ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಈ ರೀತಿ ನೀವು ಸ್ಟಿಚ್ ಮಾಡೋದ್ರಿಂದ ಯಾವುದೇ ಶೇಪ್ ಕೊಡಿ, ಬೋಟ್ ನೆಕ್ ಶೇಪು ಯಾವುದೇ ಆಗಲಿ, ಲೈನಿಂಗ್ನ ಕಟ್ ಮಾಡ್ಕೊಬೇಡಿ. ಈ ರೀತಿ ಕ್ಯಾನ್ವಾಸ್ನ ಕಟ್ ಮಾಡಿಕೊಂಡು ಅಂಟಿಸ್ಕೊಂಡು ಲೈನಿಂಗ್ ಮೇಲೆ ಸ್ಟಿಚ್ ಹಾಕೊಂಡು ಸ್ಟಿಚ್ ಮಾಡೋದ್ರಿಂದ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ಈಸಿಯಾಗಿ ಕೂಡ ಇದೆ, ಈಸಿಯಾಗೂ ಕೂಡ ಇದೆ ಮತ್ತು ಸ್ಟಿಚಿಂಗು ಕೂಡ ಕಷ್ಟ ಇರಲ್ಲ. ಯಾವುದೇ ಡಿಸೈನ್ ಆದರೂ ಕೂಡ ತುಂಬಾ ಬೇಗ ಸ್ಟಿಚ್ ಮಾಡ್ಬೋದು. ಈ ರೀತಿ ಮಾಡೋದ್ರಿಂದ ನಮಗೆ ಹೊಸ್ದಾಗಿ ಕಲಿತಿದ್ದೀವಿ, ಯಾವುದೇ ರೀತಿ ಡಿಸೈನ್ ಮಾಡೋದಕ್ಕೆ ಕಷ್ಟ ಆಗ್ತಿದೆ ಅನ್ನೋರು ಈ ರೀತಿ ನೀವು ಪ್ರಯತ್ನ ಪಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ.